ಮತ್ತು ಹಿಂದುಳಿದ ವರ್ಗಗಳ ನಾಯಕರು, ರಾಜ್ಯ ಹಿಂದುಳಿದ ವರ್ಗಗಳ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಅವ್ವಣ್ಣ ಮ್ಯಾಕೇರಿಯವರು, ಮಡಿವಾಳ ಸಮಾಜದ ನಾಗೇಶ್ ಮಡಿವಾಳ ಅವರು ಮತ್ತು ನಮ್ಮ ಎಸ್ ಸಿ ಮೋರ್ಚಾದ ಹಿಂದಿನ ಅಧ್ಯಕ್ಷರು, ಭಾರತೀಯ ಜನತಾ ಪಕ್ಷದ ಮುಖಂಡರಾಗಿರ್ತಕ್ಕಂಥ ವಿಜಯಕುಮಾರ್ ಅಡ್ಕಿಯವರು ಮತ್ತು ನಾನು ಡಾಕ್ಟರ್ ಅಂಬಾರೆ ಅಷ್ಟಗಿ, ನಮ್ಮ ಕುರುಬ ಸಮಾಜದ ನಾಯಕರು, ಒ ಬಿ ಸಿ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಬಸವರಾಜ್ ಮದ್ರಿಕಿಯವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದು, ಇವತ್ತು ಅದೇ ರೀತಿಯಾಗಿ ಅಲೆಮಾರಿ ಸಮುದಾಯಗಳ ರಾಜ್ಯ ನಾಯಕರಾಗಿರ್ತಕ್ಕಂಥ ನಮ್ಮ ಗಿರೀಶ್ ಭಜಂತ್ರಿ ಅವರು ಕೂಡ ಇದ್ದಾರೆ. ಈಗ ಈ ಒಂದು ಏನು ಕರ್ನಾಟಕ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದ ಏನು ಸಮೀಕ್ಷೆ ಕಾಂತರಾಜು ಅವರ ಆಯೋಗ ಮಾಡಿತ್ತು, ಅದಕ್ಕೆ ವಿನಾಕಾರಣ ಹತ್ತು ವರ್ಷ ಆಗಿದೆ. ಅದರಲ್ಲಿ ಯಾವುದೇ ಲೋಪದೋಷಗಳಿಲ್ಲ, ಅವು ಸರಿಯಾಗೇ ಮಾಡ್ಯಾರ. ಸರ್ಕಾರದು ಆ ವರದಿನೂ ತರಿಸ್ಕೊಂಡದ, ಆದ್ರೆ ಜಾರಿಗೊಳಿಸ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಅನೇಕ ಗೊಂದಲಗಳು, ಒಕ್ಕಲಿಗರು, ವೀರಶೈವರು ಅಥವಾ ಬೇರೆ ಇನ್ನಿತರ ಒತ್ತಡಗಳ ಕಾರಣದಿಂದಾಗಿ ಸಿದ್ದರಾಮಯ್ಯವರು ಆ ಒತ್ತಡ ಹೇಳಲಾರದೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಯವರ ಒತ್ತಡ ಮತ್ತು ಅವ್ರ ಪ್ರಭಾವದಿಂದ ಆ ಕಾಂತರಾಜು ವರದಿ ಮೂಲೆಗುಂಪು ಮಾಡಿ ಮತ್ತು ಹೊಸ ಹೊಸ ಅಧ್ಯಕ್ಷರನ್ನ ನೇಮಕ ಮಾಡೋದ್ರ ಮೂಲಕ ಗೊಂದಲ ಸೃಷ್ಟಿ ಮಾಡಿ ಈಗ ಇನ್ನೊಂದು ಹೊಸ ಗೊಂದಲ ಸೃಷ್ಟಿ ಮಾಡ್ಯಾರ. ಈ ಜಾತಿ ಜನಗಣತಿಯಲ್ಲಿ, ಹಿಂದುಳಿದ ವರ್ಗಗಳ ಜಾತಿ ಜನಗಣತಿಯಲ್ಲಿ Lingayat Christian, Vokkaliga Christian, Maleya Christian, Madiga Christian, Lambani Christian, Kuruba Christian, Kabbaliga Christian, Madiwala Christian, Ediga Christian, ಹಿಂಗ ಹಲವಾರು ಎಲ್ಲ ಜಾತಿಗಳಿಗೆ ಕ್ರಿಶ್ಚಿಯನ್ರು ಮತಾಂತರ ಆಗ್ಯಾರ. ಆಗಿರಂದ್ರೆ ಅವರು ಅದು ಆ ಕಾಲಮ್ನಾಗ ನಮೂದಿಸಬೇಕು ಅಂತೇಳಿ ಗೊಂದಲ ಸೃಷ್ಟಿ ಮಾಡಿರ್ತಕ್ಕಂಥದ್ದನ್ನ ಅದಕ್ಕೆ ಅದನ್ನ ವಿರೋಧಿಸಿ ನಾವು ಅದು ತಿರಸ್ಕಾರ ಮಾಡ್ಬೇಕಂತ ಹೇಳ್ತೀವಿ, ಆ ಕಾಲಂ ತೆಗೆದುಹಾಕ್ಬೇಕಂತ ಹೇಳ್ತೀವಿ. ಅದ್ರ ಬಗ್ಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಚವ್ಹಾಣ್ ಸಾಹೇಬರು ಸವಿಸ್ತರವಾಗಿ ಹೇಳ್ತಾರೆ.
ಸೊ ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗ ಹೊಸ ಜಾತಿ ಸಮೀಕ್ಷೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಸ್ಟಾರ್ಟ್ ಮಾಡಿದೆ. ಇದರಲ್ಲಿ ಎಲ್ಲ ಜಾ ಕೆಲವು ಜಾತಿಗಳ ಹಿಂದೆ ಕ್ರಿಶ್ಚಿಯನ್ ಹಿಂದೆ ಹೇಳ್ತಕ್ಕಂಥ ಪದ ಉಪಯೋಗ ಮಾಡಿ ಇನ್ನು ನಮಗೆ ಒಂದು ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಈ ಜಾತಿಯ ಸಮೀಕ್ಷೆಯಲ್ಲಿ ನೋಡಿದಾಗ ಅದೇ ಹೇಳಿದ್ರಲ್ಲ, ಈಗ ಲಂಬಾಣಿ ಹಿಂದೆ ಕ್ರಿಶ್ಚಿಯನು, ಲಿಂಗಾಯತ್ ಹಿಂದೆ ಕ್ರಿಶ್ಚಿಯನು, ಕೋಲಿ ಹಿಂದೆ ಕ್ರಿಶ್ಚಿಯನು, ಕುರುಬ ಹಿಂದೆ ಕ್ರಿಶ್ಚಿಯನು, ಮಾದಿಗ ಹಿಂದೆ ಕ್ರಿಶ್ಚಿಯನು, ಒಲೆಯ ಹಿಂದೆ ಕ್ರಿಶ್ಚಿಯನು, ಹಿಂಗೆ ಹೇಳ್ತಕ್ಕಂಥ ಪದ ಯೂಸ್ ಮಾಡಿ ನಮಗೆ ದೊಡ್ಡ ಅನಾಹುತ ಆಗ್ತಕ್ಕಂಥ ಲಕ್ಷಣಗಳು ಈ ಆಯೋಗ ಮಾಡ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಈ ಕಾಂತರಾಜ್ ವರದಿಯನ್ನ ಸಬ್ಮಿಟ್ ಮಾಡಿದಂತ ಅದು ವರದಿಯನ್ನ ಅದರಲ್ಲಿ ಎಲ್ಲ ಆಗಿದೆ. ಆದಂಥದ್ದು ಸರ್ಕಾರದವರು ಯಾಕೆ ಅದನ್ನ ಬಿಡುಗಡೆ ಮಾಡ್ತಾ ಇಲ್ಲ, ಯಾಕೆ ಅದನ್ನ ಅನುಷ್ಠಾನಗೊಳಿಸ್ತಾ ಇಲ್ಲ? ದುಡ್ಡು ಖರ್ಚು ಮಾಡಿ ಒಂದು ವರದಿಯನ್ನು ತಯಾರು ಮಾಡಿದಂತ ಅದು ಇಂಪ್ಲಿಮೆಂಟೇಷನ್ ಮಾಡ್ಬೇಕಲ್ವಾ? ಇದು ಸರ್ಕಾರದ ನೆಗ್ಲಿಜೆನ್ಸಿ. ಎಲ್ಲೋ ಮುಖ್ಯಮಂತ್ರಿಗಳು ಯಾವ್ದೋ ಮಾತು ಕೇಳ್ತಾ ಇದ್ದಾರೆ ಅಂತ ನಮ್ಮ ಅನುಮಾನ ಬರ್ತಾ ಇದೆ. ಇದು ಮಾಡಿಕೊಡುದು ಬರ್ತಕ್ಕಂಥ ದಿನಗಳಲ್ಲಿ ಇದನ್ನ ಇಮಿಡಿಯೇಟ್ ಆಗಿ ಏನಪ್ಪ ಈ ಜನಗಣತಿ ಸ್ಟಾರ್ಟ್ ಆಗಿ ಹದಿನೈದು ಆಗಸ್ಟಿಂದ ಈ ಜನಗಣತಿ ಸ್ಟಾರ್ಟ್ ಈ ಜನಗಣತಿ ಸ್ಟಾರ್ಟ್ ಈ ಪೀರಿಯಡ್ ನಲ್ಲೇ ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕು. ಒಂದ್ ವೇಳೆ ಲೇಟ್ ಮಾಡಿದ್ರೆ ನಮ್ಮ ಅನಾಹುತ ಆಗ್ತದೆ. ಅದರಿಂದ ನಾವು ವೇದಿಕೆ ಮುಖಾಂತರ ಹೇಳ್ತಕ್ಕಂಥ ಇಷ್ಟೇ, ಇಮಿಡಿಯೇಟ್ ಆಗಿ ಕಾನೂನು ಬಾಹಿರ ಇರ್ತಕ್ಕಂಥ ಇದನ್ನ ಪದ ತೆಗೆದಾಕಬೇಕು, ಹಿಂದೆ ಕ್ರಿಶ್ಚಿಯನ್ ಪದ ಅಂತಕ್ಕಂಥ ತೆಗೆದಾಕ್ಬೇಕಂತ ನಮ್ಮ ಅನಿಸಿಕೆ ಇದೆ. ನಮ್ಮ ಮನವಿಯನ್ನು ನಮ್ಮ ಮುಖಾಂತರ ನೇರವಾಗಿ ಸರ್ಕಾರ ಕೇಳ್ತಾ ಇದೆ.
ಈಗ ತಾನೇ ನಮ್ಮ ನಾಯಕರಾದಂಥ ಅಂಬರಾಯ ಅಸ್ಟ್ಗಿಯವರು ಮತ್ತು ಹಿರಿಯರಾದಂಥ ಬಾಬುರಾವ್ ಚವ್ಹಾಣ್ ಸಾಹೇಬರು ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ನಾವು ಹೇಳೋದಿಷ್ಟೇ, ಸರ್ಕಾರಕ್ಕೆ ಏನು ಕರ್ನಾಟಕ ರಾಜ್ಯದಲ್ಲಿ ಏನು ಮತಾಂತರ ಒಂದು ತುಷ್ಟೀಕರಣ ಒಂದು ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಇದರಲ್ಲಿ ಅಧಿಕೃತವಾಗಿ ಭಾಗಿಯಾಗಿ ಮಾಡ್ತಾ ಇದೆ. ಆದ್ದರಿಂದ ಕೂಡಲೇ ಸುಮಾರು ನಲವತ್ತೇಳು ಹಿಂದೂ ಕ್ರಿಶ್ಚಿಯನ್ ಅನ್ನುವಂಥ ಜಾತಿಗಳ ಅನ್ನು ಸೃಷ್ಟಿಸಿ ಈ ಒಂದು ಹಿಂದುಳಿದ ಮತ್ತು ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆದ್ದರಿಂದ ಕೂಡಲೇ ಇದನ್ನು ಕೈ ಬಿಡಬೇಕು ಪಟ್ಟಿಯಿಂದ. ಮತ್ತು ಏನು ಕರ್ ಕನ್ನಡ ವರ್ಣಮಾಲೆಯಂತೆ ಇವತ್ತ ಹದಿನಾಲ್ಕು ನೂರು ಜಾತಿಗಳ ಪಟ್ಟಿ ಮಾಡಿದಾರೆ, ಅದು ಪ್ರವರ್ಗವಾರು ವರ್ಣಮಾಲೆಯಂತೆ ಮಾಡಬೇಕೆನ್ನುವಂಥ ಮನವಿಯನ್ನು ಮಾಡೋದಕ್ಕೆ ನಾವು ನಮ್ಮ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ಈ ಒಂದು ಪತ್ರವನ್ನು ಈಗ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಕೊಡ್ತಾ ಇದ್ದೀವಿ. ಆದ್ದರಿಂದ ತಮ್ಮಲ್ಲಿನ ಮುಖಾಂತರ ನಾನು ವಿನಂತಿ ಮಾಡಿಕೊಳ್ಳೋದೇನೆಂದ್ರೆ, ರಾಜ್ಯ ಸರ್ಕಾರ ಎರಡು ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಏನು ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯನ್ನು ಇಡೀ ರಾಷ್ಟ್ರದಲ್ಲೇ ನಾವು ಮೊದಲ ಬಾರಿಗೆ ಮಾಡ್ತೀವಿ ಅಂತ ತಿಳ್ಕೊಂಡು ಹೆಮ್ಮೆ ಪಟ್ಟು ಇವತ್ತೆಲ್ಲ ಹಿಂದುಳಿದ ಮತ್ತು ದಲಿತ ಎಲ್ಲರಿಗೂ ಕೂಡ ಅನುಕೂಲವಾಗುವಂಥ ರೀತಿಯಲ್ಲಿ ಮಾಡ್ತಾರಂತ ಅಂದ್ಕೊಂಡಿದ್ವಿ. ಆದರೆ ಸುಮಾರು ಹತ್ತು ವರ್ಷಗಳು ಕಳೆದರೂ ಕೂಡ ಕಳೆದಂಥ ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಯಲ್ಲಿ ಏನು ನಮ್ಮ ಸನ್ಮಾನ್ಯ ಹೆಗಡೆಯವರ ಆಯೋಗ ಕಾಂತರಾಜು ಅವರ ದತ್ತಾಂಶಗಳ ಆಧರಿಸಿ ಎಲ್ಲ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿತು. ನಂತರ ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ನಲ್ಲಿ ರಾಜ್ಯ ಸರ್ಕಾರ ಅದು ಏನು ಮಾಡ್ತಂದ್ರೆ ಆ ಸಚಿವ ಸಂಪುಟದಲ್ಲಿ ಇಡ್ತು. ಮತ್ತು ನಮಗೆ ಬಹಳ ವಿಪರ್ಯಾಸ ಅನ್ನಿಸ್ತದ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗಗಳ ಚಾಂಪಿಯನ್ ಅಂತ ಹೇಳ್ಕೊಳ್ಳೋರು ಇವತ್ತಿನ ದಿವಸ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅದು ಹತ್ತು ವರ್ಷ ಔಟ್ಡೇಟ್ ಆಗಿರ್ಲಿಲ್ಲೇನು? ನೀವು ಯಾಕೆ ಸಚಿವ ಸಂಪುಟದಲ್ಲಿ ಇರ್ಲಿಕ್ಕೆ ಪರ್ಮಿಷನ್ ಕೊಟ್ರಿ? ಯಾವಾಗ ನಿಮ್ಮ ರಾಹುಲ್ ಗಾಂಧಿಯವರು ಇದು ಮಾಡಬೇಡ ಅಂತೇಳಿ ಸೂಚನೆ ಕೊಟ್ಟರು, ಅವಾಗ ನಿಮ್ಗೆ ಔಟ್ಡೇಟೆಡ್ ಅಂತ ಗೊತ್ತಾಗ್ತದೆ. ಒಟ್ಟಿನಲ್ಲಿ ಈ ಹಿಂದುಳಿದ ವರ್ಗ, ದಲಿತ ವರ್ಗದವರನ್ನು ಯಾಮರ್ಸಿ ಅವರನ್ನು ಮೂರ್ಖರನ್ನಾಗಿ ಮಾಡುವಂಥ ಕೆಲಸ ಸನ್ಮಾನ್ಯ ಸಿದ್ದರಾಮಯ್ಯವರು ಹತ್ತು ವರ್ಷಗಳಲ್ಲಿ ಮಾಡ್ಕೊಂಡು ಬಂದರು. ಯಾವಾಗ ಯಾವಾಗ ತಮ್ಮ ಕುರ್ಚಿಗೆ ಕಂಟಕ ಬರ್ತದ, ಯಾವಾಗ ಯಾವಾಗ ತಮ್ಮ ಕುರ್ಚಿಗೆ ಅತಂತ್ರ ಬರ್ತದ, ಅಂಥ ಸಂದರ್ಭದಲ್ಲಿ ಮಾತ್ರ ಈ ಒಂದು ಹಿಂದುಳಿದ ವರ್ಗಗಳ ಒಂದು ಜಾತಿ ಸಮೀಕ್ಷೆಯ ನೆನಪು ಅವ್ರಿಗೆ ಬರ್ತದೆ. ಈಗ ಅವ್ರು ಮಾ ಇಷ್ಟು ತರಾತುರಿಯಲ್ಲಿ ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ, ಮುಂದೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಜಾತಿಯ ಜನಗಣತಿಯ ಜೊತೆಯಲ್ಲಿ ಸಾರಿ ಜನಗಣತಿ ಜೊತೆಯಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಮತ್ತು ಜಾತಿ ಸಮೀಕ್ಷೆಯನ್ನು ಕೂಡ ಇವತ್ತ ಕೇಂದ್ರ ಸರ್ಕಾರ ಇವತ್ತು ಸಂವಿಧಾನಬದ್ಧವಾಗಿ ಮಾಡ್ಲಿಕ್ಕೆ ಇವತ್ತು ಆದೇಶ ಮಾಡಿದ ಎಲ್ಲ ಪೂರ್ವ ಸಿದ್ಧತೆಗಳು ಮಾಡ್ಲಿಕ್ಕತ್ತಾರ. ಆದ್ರಿಂದ ನಮ್ದೆಲ್ಲ ಬಂಡವಾಳ ಹೊರಗೆ ಬರ್ತದೆ ಅನ್ನುವಂಥ ಒಂದು ದುರುದ್ದೇಶದಿಂದ ಇವತ್ತು ದಿವಸ ಹಠಕ್ಕೆ ಬಿದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಹತ್ತು ವರ್ಷದಾಗ ಅವ್ರ ಕೈಲಿ ಏನು ಮಾಡ್ಲಿಕ್ಕಾಗಲಿಲ್ಲ. ಆದ್ರೆ ಇವತ್ತಿನ ದಿವಸ ಹದಿನೈದು ದಿವಸಗಳಲ್ಲಿ, ಕೇವಲ ಹದಿನೈದು ದಿವಸಗಳಲ್ಲಿ ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡುವ ಮುಖಾಂತರ ಈ ಜನರಿಗೆ ನ್ಯಾಯ ಕೊಡ್ತೇವೆ ಅಂತ ಹೇಳೋದು ಬಹಳ ಇವತ್ತ ವಿಪರ್ಯಾಸದ ಮಾತು, ಬಹಳ ಅತ್ಯಂತ ನೋವಿನ ಸಂಗತಿ. ಯಾಕಂತ ಹೇಳಿದ್ರೆ ನಮ್ಮ ಪರಿಶಿಷ್ಟ ಜಾತಿಯ ನಾಗಮೋಹನ್ ದಾಸ್ ಅವರ ವರದಿ ತಯಾರು ಮಾಡಲಿಕ್ಕೆ ಕೇವಲ ಒಂದು ಕೋಟಿ ಐದು ಲಕ್ಷ ಜನಸಂಖ್ಯೆಯ ಹದಿನೇಳು ಪರ್ಸೆಂಟ್ ಅಷ್ಟು ಜನಸಂಖ್ಯೆ ಇವತ್ತ ವರದಿ ತಯಾರು ಮಾಡಲಿಕ್ಕೆ ಮೂರು ತಿಂಗಳು ತಗೊಂಡು.
ಒಂದೂರ ಹನ್ನೆರಡು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಇವತ್ತಿನ ತನಕನೂ ಕೂಡ ಗೊಂದಲದ ಗೂಡಾಗ್ಯದ. ನಾಗಮೋಹನ್ ದಾಸ್ ವರದಿ ಯಥಾವತ್ತಾಗಿ ಅವರು ಸ್ವೀಕಾರನೂ ಕೂಡ ಮಾಡಲಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತಿನ ದಿವಸ ಅಖಂಡ ಏಳು ಕೋಟಿ ಜನಸಂಖ್ಯೆಯ ಅಖಂಡ ಏಳು ಕೋಟಿ ಜನಸಂಖ್ಯೆಯ ಇವತ್ತ ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನು ಕೇವಲ ಹದಿನೈದು ದಿವಸಗಳಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ ಇವತ್ತು ಯಾರಿಗೂ ಕೂಡ ನಮಗೆ ಸಾಧ್ಯ ಆಗಲ್ಲ. ಇದು ಕೇವಲ ಒಂದು ಹಠಕ್ಕೆ ಬಿದ್ದು ಕೇಂದ್ರದವರು ಜಾತಿ ಜನಗಣತಿ ಮಾಡಿದ್ರಪ್ಪ ಅಂದ್ರೆ ನಮ್ದೇನು ಉಳಿಯಲ್ಲ ಅಂತ ತಿಳ್ಕೊಂಡು ಆ ಒಂದು ದೃಷ್ಟಿಯಿಂದ ಇವತ್ತ ಏನು ಈ ಹಿಂದೆ ಒಂದು ಒಂದು ನೂರ ಅರವತ್ತೈದು ಕೋಟಿ ರೂಪಾಯಿ ಈ ರಾಜ್ಯಕ್ಕೆ ಒಂದು ಲಾಸ್, ಈ ಜನತೆಯ ಹಣವನ್ನು ಲೂಟಿ ಮಾಡಿದ್ರು, ಒಂದೇ ಒಂದು ಕೆಲಸ ಮಾಡಿಲ್ಲ. ಆದ್ರೆ ಸುಮಾರು ಐದುನೂರ ಆರುನೂರು ಕೋಟಿ ರೂಪಾಯಿ ಹಣವನ್ನು ತೆಗೆದುಕೊಂಡು ಬಂದು ಇವತ್ತಿನ ದಿವಸ ಹದಿನೈದು ದಿವಸದಲ್ಲಿ ಮಾಡಲಿಕ್ಕೆ ಹೆಂಗೆ ಸಾಧ್ಯ ತಾವೇ ಇವತ್ತು ದಿವಸ ಅರ್ಥ ಮಾಡ್ಕೋಬೇಕು. ಆದ್ರಿಂದ ನಾವು ಸನ್ಮಾನ್ಯ ರಾಜ್ಯಪಾಲರಿಗೆ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಈ ಒಂದು ರಾಜ್ಯ ಸರ್ಕಾರ ತರಾತುರಿಯಲ್ಲಿ ಇವತ್ತ ಹಿಂದುಳಿದ ವರ್ಗಗಳ ಒಂದು ಸಮೀಕ್ಷೆಯ ನೆಪದಲ್ಲಿ ಈ ಜನರನ್ನು ಮೂರ್ಖರನ್ನಾಗಿ ಮಾಡಿಕೊಂಡಿದ್ದಾರೆ. ಆದ್ದರಿಂದ ಸಮಗ್ರವಾದ ಒಂದು ವೇಳೆ ಅವರಿಗೆ ಏನಾದರೂ ಮಾಡುವಂತ ಒಂದು ಕಲ್ಪನೆ ಇತ್ತಪ್ಪ ಅಂದ್ರೆ ಮುಂಬರುವ ಏನು ಬೇಸಿಗೆ ಕಾಲದಲ್ಲಿ ಅಲ್ಲಿ ಮಾಡ್ಬೋದಿತ್ತು. ಈಗ ಹದಿನೈದು ದಿವಸ ಏನು ನವರಾತ್ರಿ, ದಸರಾ, ನೂರ ಎಂಟು ಇವತ್ತು ದಿವಸ ರಜೆಗಳು ಬರ್ತಾವ. ಇಂಥ ಸಂದರ್ಭದಲ್ಲಿ ಹದಿನೈದು ದಿವಸಗಳಲ್ಲಿ ಮಾಡ್ಲಿಕ್ಕೆ ಹೆಂಗೆ ಸಾಧ್ಯ ಆಗ್ತದೆ? ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ದಿವಸ ಈ ನಿನ್ನೆ ನಮ್ಮ ಮಹಾಸ್ವಾಮೀಜಿಗಳು ವೀರಶೈವ ಮಠಾಧೀಶರೆಲ್ಲರೂ ಕೂಡ್ಕೊಂಡು ಇವತ್ತ ಸುದ್ದಿಗೋಷ್ಠಿ ಮಾಡಿದ್ದಾರೆ. ಮೊನ್ನೆ ಕೂಡ ನಮ್ಮ ಬ್ರಾಹ್ಮಣ ಸಮಾಜದವರು ಕೂಡ ಮೊನ್ನೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಟ್ಟಿದ್ದಾರೆ. ರಾಜ್ಯದಲ್ಲಿರುವಂತಹ ಹಿಂದೂ ಸಮಾಜವನ್ನು ಒಡೆಯುವಂಥ ಕೆಲಸ, ಹಿಂದೂ ಸಮಾಜವನ್ನು ಛಿದ್ರ ಮಾಡುವಂಥ ಕೆಲಸ, ಹಿಂದೂ ಸಮಾಜವನ್ನು ಹಿಂದೂ ಸಮಾಜದಲ್ಲಿರುವಂಥ ಏನು ಅಸಹಾಯಕರಿರ್ತಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರಿಗೆ ಇವತ್ತ ಕ್ರಿಶ್ಚಿಯನ್ಗೆ ಇವತ್ತ ಬದಲಾವಣೆ ಆಗಲಿಕ್ಕೆ, ಮತಾಂತರ ಹೊಂದಲಿಕ್ಕೆ ಪ್ರೋತ್ಸಾಹ ಮಾಡುವಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡ್ತಿರೋದು ಖಂಡನೀಯ ವಿಷಯ ಆಗ್ಯದ. ಯಾಕಂತ ಹೇಳಿದ್ರೆ ಹಿಂದುಳಿದ ವರ್ಗದ ಪಟ್ಟಿಯಲ್ಲಿ ಯಾವುದೇ ಒಂದು ಜಾತಿಗಳು ಇವತ್ತು ಸೇರಿಸ್ಬೇಕು ಬಿಡಬೇಕು ಅಂದ್ರೆ ಇವತ್ತು ಅದಕ್ಕೆ ಒಂದು ಕುಲಶಾಸ್ತ್ರೀಯ ಅಧ್ಯಯನ ಮಾಡ್ಬೇಕಾಗ್ತದ, ಅದಕ್ಕೆ ಒಂದು ಅಧಿಸೂಚನೆ ಹೊರಡಿಸ್ಬೇಕಾಗ್ತದ, ಅವ್ರಿಗೆ ಹಿಯರಿಂಗ್ ಕರ್ಸ್ಬೇಕಾಗ್ತದ, ಆಮೇಲೆ ಯಾಡಿಂಗ್ ಅಂಡ್ ಡೆಬಿಟಿಂಗ್ ಮಾಡ್ಬೇಕಾಗ್ತದೆ. ಇದು ಎಲ್ಲವದನ್ನು ಮಾಡದೆ ಈಗ ತಾನೇ ನಮ್ಮ ಅಂಬಾರ ಹೇಳ್ದಂಗೆ, ನಮ್ಮ ಚವ್ಹಾಣ ಸಾಹೇಬ್ ಹೇಳ್ದಂಗೆ ಏನು ಸುಮಾರು ನಿಮ್ಮ ಪಟ್ಟಿನೂ ಕೂಡ ನಿಮ್ಗೆ ಕೊಟ್ಟಿದ್ದೀವಿ ನಾವು. ಸುಮಾರು ನಲವತ್ತೇಳು ಇವತ್ತ ಹಿಂದೂ ಸಮಾಜದ ಜಾತಿಗಳನ್ನು ಏನು ಆದಿ ಆಂಧ್ರ ಕ್ರೈಸ್ತರು, ಆದಿ ದ್ರಾವಿಡ ಕ್ರಿಸ್ತ ಕ್ರಿಶ್ಚಿಯನ್, ಆದಿ ಕರ್ನಾಟಕ ಕ್ರಿಶ್ಚಿಯನ್, ಅಕ್ಕ ಸ ಲಾರಿಯ Christian, Anglo Indians, Banajiga Christian, Banjara Christian, Barikar Christian, Besta Christian, Billava Christian, Brahmana Christian. Procedure ಆ ಪ್ರೊಸೀಜರ್ ಪ್ರಕಾರ ಮಾಡಿ ಯಾರು ಸಿಗ್ತಾರಪ್ಪ ಅಂದ್ರೆ ಅವರು ಏನು ಹೇಳ್ತಾರಂದ್ರೆ ಇನ್ನೊಂದು ಇಲ್ರಿ ಸತ ಫಾರ್ ಎಕ್ಸಾಂಪಲ್ ಈಗ ಕ್ಷ- ಕ್ಷೌರಿಕ ಮುಸ್ಲಿಂ ಅಂತ ಇದ್ರಾಗ ಸೇರ್ಸ್ಯಾರ ಅಂದ್ರ ಯಾವ್ಯಾವ ಜಾತಿಯವರು ಯಾವುದೇ ಒಂದು ವೃತ್ತಿ ಮಾಡ್ತಾರಪ್ಪ ಅಂದ್ರೆ ನಮ್ದು ಜಾತಿ ಸೇರ್ತದ, ಅದನ್ನು ಪಟ್ಟಿ ಸೇರ್ತದ. ಇದು ಹಿಂದುಳಿದ ವರ್ಗದ ಆಯೋಗ ಅಂತಂದ್ರೆ ತಿಪ್ಪಿ ಆದಂಗೆ ಅದು. ಯಾರು ಬಂದು ಏನೇ ಸೇರಿಸ್ಬೋದು, ಏನೇ ಬಿಡ್ಬೋದು.
ಒಂದು ತಮಗೆಲ್ಲ ತಮಗೂ ಗೊತ್ತಿದೆ, ಕ್ರಿಶ್ಚಿಯನ್ ಧರ್ಮ ಮತ್ತು ಮುಸ್ಲಿಂ ಧರ್ಮೀಯರಿಗೆ ಸಂವಿಧಾನಬದ್ಧವಾಗಿ ಮೀಸಲಾತಿ ಕೊಡೋಕೆ ಬರಲ್ಲ. ಇದು ಕ್ಲಾರಿಫೈ ಮಾಡ್ತೀನಿ. ಜೊತೆಗೇ ಇಲ್ಲಿ ಬಹುಸಂಖ್ಯಾತರು ಅಸ್ಪೃಶ್ಯರ, ಹೊಲೆಯ, ಮಾದಿಗ, ಮಾಲ, ಲಮಾಣಿ, ಡೋರ, ಸಂಗಾರ, ಜೊತೆಗೇ ಒಕ್ಕಲಿಗರು, ಲಿಂಗಾಯತರು, ಬ್ರಾಹ್ಮಣರು ಸೇರ್ಸ್ಯಾರ. ಬಾಬಾ ಸಾಹೇಬರು ಮತಾಂತರಗೊಳ್ಳಾಗ ಪ್ರಶ್ನೆ ಮಾಡ್ತಾರೆ ಪತ್ರಕರ್ತರು, ನಿಮಗೆ ಕ್ರಿಶ್ಚಿಯನ್ರು ಕರಿತಾ ಇದ್ದಾರೆ, ಮುಸ್ಲಿಮರು ಕರಿತಾ ಇದ್ದಾರೆ, ಸಿಖ್ರು ಕರಿತಾ ಇದ್ದಾರೆ, ಬೌದ್ಧ ಧರ್ಮದವರು ಕರಿತಾ ಇದ್ದಾರೆ, ನೀವೇನ್ ಮಾಡ್ತೀರಿ ಅಂತ. ಬಾಬಾ ಸಾಹೇಬರು ಸಾಕಷ್ಟು ಅಧ್ಯಯನ ಮಾಡಿ, ನಾನೊಂದು ವೇಳೆ ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರ ಆದ, ನಾನೊಂದು ವೇಳೆ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆದ್ರೆ ಅದು ಮತಾಂತರ ಆಗಲ್ಲ, ಅದು ದೇಶಾಂತರ ಆಗ್ತದೆ. ಹಂಗಾಗಿ ನಾನು ಹೊರದೇಶದ ಧರ್ಮಗಳಿಗೆ ಯಾವತ್ತೂ ಮತಾಂತರ ಆಗಲ್ಲ. ನಾನು ಏನಾದರೂ ಮತಾಂತರ ಆದರೂ ನಮ್ಮ ಸ್ಥಳೀಯ ನಮ್ಮ ನೆಲದ ಧರ್ಮಕ್ಕೂ ಮತಾಂತರ ಆಗ್ತೀನಿ ಅಂತೇಳಿ ಬೌದ್ಧ ಧರ್ಮಕ್ಕೆ ಮತಾಂತರ ಆಗ್ಯಾರ. ನಮ್ಮ ಎಲ್ಲರ ಒತ್ತಾಯ ಏನದ ಅಂದ್ರೆ, ಏನು ಯಾವ ಯಾವುದೋ ಕಾರಣಕ್ಕಾಗಿ ಮತಾಂತರಗೊಂಡಾರ, ಅದು ಒಲೆಯರ್ ಇರ್ಬೋದು, ಮಾದರ್ ಇರ್ಬೋದು, ಲಮಾಣಿ ಇರ್ಬೋದು, ಲಿಂಗಾಯತರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಇವನ್ ಬ್ರಾಹ್ಮಣರು ಇರ್ಬೋದು, ಅವರಿಗೆಲ್ಲ ನಾವು ಮನವಿ ಮಾಡ್ತೀವಿ, ಆ ಮತಾಂತರ ಆಗಿರ್ತಕ್ಕಂಥದ್ದು ಬಿಟ್ಟು ಗರ್ವಾಪಸಿಗೆ ಬರ್ರಿ ಅಂತಕ್ಕಂಥ ಮನವಿ ಮಾಡ್ತೀವಿ. ಜೊತೆಗೇ ಹಿಟ್ಲರ್ ಸರ್ಕಾರ, ಸಿದ್ದರಾಮಯ್ಯ ಬಂಡ ಸರ್ಕಾರ, ನಮ್ಮ ಅವ್ವಣ್ಣವ್ರು ಹೇಳ್ದಂಗ ನಾವು ಹೋರಾಟ ಮಾಡೋದು ನಮ್ಮ ಧರ್ಮದ, ಅವರು ನಿರ್ಣಯ ಕೈಗೊಳ್ತಾರೋ ಇಲ್ಲೋ ಗೊತ್ತಿಲ್ಲ, ಅವರು ಅವರ ಅವನತಿ ಬಂದವು, ಅದಕ್ಕೆ ಇಂಥವೆಲ್ಲ ಮಾಡ್ಲತ್ತಾರ. ಗೊಂದಲ ಸೃಷ್ಟಿ ಮಾಡ್ತಕ್ಕಂಥದ್ದು, ಹಿಂದೂ ಧರ್ಮ ಹೊಡಿತಕ್ಕಂಥದ್ದು. ತಾವು ನೋಡಿ ಧರ್ಮಸ್ಥಳದ ವಿಷಯವಾಗಿರ್ಬೋದು, ಇವತ್ತ ಆ, ಚಾಮುಂಡಿ ಆ, ತಾಯಿಯ ಒಂದು.